karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಯು ಜಿ ಡಿಗೆ ಸಂಬಂಧಪಟ್ಟಂತೆ ಈಗ ನಾವೊಂದು ವಿಶೇಷ ಸಭೆನ ಕರೆದಿದ್ವಿ. ನಾವೊಂದು ಪ್ರಸ್ತಾವನೆಯನ್ನು ಆರು ಕೋಟಿ ಎಸ್ ಟಿ ಪಿ ಲ್ಯಾಂಡ್ಗೆ ಅಕ್ವರೇಷನ್ಗೆ ನಾವು ಸರ್ಕಾರಕ್ಕೆ ಕಳಿಸಿದ್ವಿ. ಮೊದಲು ಕಳಿಸಿದ್ದು, ಮೊದಲು ನೀವೇ ನಗರಸಭೆ ಫಂಡಲ್ಲಿ ಹಾಕೊಳ್ಳಿ, ಇಲ್ಲ ಅಂದ್ರೆ ನಗರಸಭೆ ವ್ಯಾಪ್ತಿಯಲ್ಲಿ ಜಾಗ ಇದ್ರೆ ಅದೇ ಕೊಡಿ ಅಂದ್ಬಿಟ್ಟು ವಾಪಸ್ ಹಾಕಿದ್ರು. ತಿರ್ಗಾ ನಮ್ಮ ಹತ್ರ ಯಾವ ಜಾಗನೂ ಇಲ್ಲ, ನಮ್ಗೆ ಯಾವ ಆಮೇಲೆ ನಮ್ಮ ಹತ್ರ ಫಂಡು ಇಲ್ಲ ಅಂತ ತಿರ್ಗಾ ನಾವು ರೆಕಾರ್ಡ್ನ ಸಬ್ಮಿಟ್ ಮಾಡಿದೀವಿ, ನೀವು ಸರ್ಕಾರದಿಂದಾನೇ ಕೊಡಿ ಅಂತ. ಆ ನಿಟ್ಟಿನಲ್ಲಿ ಈಗ ಏನ್ ಮಾಡೋದು, ಸರ್ಕಾರ ತಿರ್ಗಾ ನಮ್ಗೆ ಆದೇಶ ಕೊಟ್ಟು ತಿರ್ಗಾ ನೀವು ಕಾವೇರಿ ಬೋರ್ಡ್ ಹಾಕ ಅಂತ ಮಾಡಿ, ಇಲ್ಲ ಅಂದ್ರೆ ನಮ್ಮ ನಗರಸಭೆ ಫಂಡಲ್ಲೇ ನೀವು ಎಸ್ ಟಿ ಪಿ ಲ್ಯಾಂಡ್ನ ಅಕ್ವೈರ್ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ಹತ್ರ ಯಾವ್ದು ಅಷ್ಟೊಂದು ಹಣ ಇಲ್ಲ ನಮ್ಮ ನಗರಸಭೆ ಫಂಡಲ್ಲಿ. ಅದಕ್ಕೆ ನಾವು ಎಸ್ ಟಿ ಪಿ ಲ್ಯಾಂಡ್ಗೆ ನಾವು ಪರ್ಚೇಸ್ ಮಾಡಿದ್ದು ಮೂರು ಎಕರೆ ಮೂವತ್ತಾರು ಗುಂಟೆ ಈ ಕೂಡ್ಲೂರು ರಸ್ತೆಯಲ್ಲಿ. ಅದು ವೈಜ್ಞಾನಿಕವಾಗಿ ಅದು ಎಸ್ ಟಿ ಪಿಗೆ ಅಗತ್ಯ ಇರಲ್ಲ ಇಲ್ಲ ಅಂದ್ಬಿಟ್ಟು ನಮ್ಗೆ ವರದಿ ಬಂದದೆ. ಅದರಿಂದ ನಾವು ಅದ್ ಮಾಡಿಕೊಂಡು ಏನ್ ಮಾಡೋದು, ಅದನ್ನೇ ಬಹಿರಂಗವಾಗಿ ಕಾನೂನು ಪ್ರಕಾರ ಹರಾಜು ಮಾಡಿ ಅದೇ ಅಮೌಂಟ್ನ ನಾವು ಬೇರೆ ಎಸ್ ಟಿ ಪಿ ಲ್ಯಾಂಡ್ಗೆ ಅಕ್ವೈರ್ ಮಾಡಕ್ಕೆ ನಾವು ಹಾಕೊಳ್ಳುವಂತ ನಮ್ಮ ಸಭೆಯಲ್ಲಿ ಎಲ್ಲ ಸರ್ವಾನುಮತದಿಂದ ನಾವು ತೀರ್ಮಾನ ಸದಸ್ಯರು ಕೊಟ್ಟಿದ್ದೀವಿ.
ಬೇರೆ ಕಡೆ ಜಾಗ ನೋಡಿದ್ದೀರಾ?
ಗುರುತಿಸಲಾಗುತ್ತೆ. ಹಾ ಸರ್, ಅದು ಮಂಗಳಾರಪೇಟೆ ಮತ್ತು ಲಾಲಘಟ್ಟ ರೋಡು, ಗೆಂಡೆ ಗೆಂಡೆಮಡು.
ಎಲ್ಲಿ ಜಾಗ ಅದು?